ಕೃಷ್ಣನು ನವಿಲುಗರಿ ಧರಿಸಿರುವ, ಮುರಳಿ ಧರಿಸಿರುವ ದೇಹವಲ್ಲ. ಕೃಷ್ಣ ಅಂದರೆ ಬೋಧ. ಅವನು ಕಾಲಾತೀತನಾಗಿದ್ದಾನೆ. ಈ ಜಗತ್ತಿನ ಆರಂಭದಲ್ಲೂ ಕೃಷ್ಣ ಇದ್ದ. ಆಗ ಅವನ ಹೆಸರು ಬೇರೆ ಇರಬಹುದು. ಆತನೇ ಕೃಷ್ಣ. ಅರ್ಜುನನ ಮುಂದೆ ನಿಂತಿರುವ ಕೃಷ್ಣನು ಆ ಬೋಧದ ಒಂದು ವಿಶೇಷ ರೂಪ ಮಾತ್ರ. ಆ ರೂಪ ಹೋಗಿಬಿಡುತ್ತೆ. ಹೇಗೆ ಅರ್ಜುನನ ದೇಹ ಸಾಯುತ್ತೋ ಆ ವಿಶೇಷ ದೇಹವೂ ಸಾಯುತ್ತದೆ. ಸತ್ತಿತ್ತಲ್ವಾ? ಹೌದು, ನೀವು ಹೇಳುವ ಕೃಷ್ಣ ಅನಂತ ರೂಪಗಳಲ್ಲಿ ಒಂದಷ್ಟೇ. ಅದು ಅರ್ಜುನನ ಮುಂದೆ ಇದ್ದದ್ದು. ಆದ್ರಿಂದ ಒಂದು ಮುಖವನ್ನು ಮಾತ್ರ ಕೃಷ್ಣ ಅಂತ ಭಾವಿಸಬೇಡಿ. ಇದು ಅರ್ಜುನನಿಗೆ ಮಾತ್ರ ಹೇಳ್ತಿಲ್ಲ, ಎಲ್ಲ ಅರ್ಜುನ್ಗಳಾದ ನಿಮಗೂ ಹೇಳ್ತಿದ್ದಾರೆ. ನೀವು ನನ್ನನ್ನು ಕೇವಲ ಒಂದು ಮುಖವೆಂದು ಭಾವಿಸ್ತೀರಾ? ಅಯ್ಯೋ, ನಾನು ಮುಖವಲ್ಲಪ್ಪ, ನಾನು ಮುಖಕ್ಕಿಂತ ತುಂಬ ದೂರದವನಾಗಿದ್ದೀನಿ. ನನಗೆ ಎಷ್ಟು ಮುಖಗಳಾಗಿದೆಯೋ ಗೊತ್ತಿಲ್ಲ. ಪ್ರತಿಯೊಬ್ಬ ಬೋಧ ಹೊಂದಿದ ಚೇತನೆಯ ಮುಖವು ನನ್ನದೇ ಮುಖ. ಪ್ರತಿಯೊಬ್ಬ ಪ್ರಬುದ್ಧ ವ್ಯಕ್ತಿಯೂ ನನ್ನ ಪ್ರತಿರೂಪವೇ ಅರ್ಜುನ. ಯಾರು ಬೋಧದಲ್ಲಿ ಬದುಕುತ್ತಿದ್ದಾನೋ ಅವನೇ ಕೃಷ್ಣ. ಯಾವಾಗಲಾದರೂ ಧರ್ಮ ನಾಶವಾಗುತ್ತೆ ಮತ್ತು ಅಧರ್ಮ ಮೇಲುಗೈ ಸಾಧಿಸುತ್ತೆ. ಆಗ ನಾನು ಆ ಧಾರೆಯಿಂದಲೇ ಹೊರಬರ್ತೀನಿ. ಹಾಗಂದ್ರೆ ಈ ಪ್ರತ್ಯಕ್ಷವಾಗುವುದು ಕೃಷ್ಣನು ತಾನು ನಿರ್ಧರಿಸಿದದ್ದಾ? ಇಲ್ಲ, ಇದು ನಿಮ್ಮ ನಿರ್ಧಾರ. ನೀವು ಕರೆಯುತ್ತೀರಾ ಅಥವಾ ಇಲ್ವಾ ಅನ್ನೋದನ್ನ ನಾನಲ್ಲ, ನೀವು ತೀರ್ಮಾನಿಸಬೇಕು.